ಓಂ ನಮಃ ಶಿವಾಯ. ಸಂತ ಶ್ರೇಷ್ಠರಲ್ಲಿ ಸಂತ ನಾಮದೇವರು ಕೂಡ ಒಬ್ರು. ಅದೆಷ್ಟು ಅವರಲ್ಲಿ ಸಹನಶೀಲತೆ ಇತ್ತು ಅಂದ್ರೆ ಅದನ್ನ ಪರೀಕ್ಷೆ ಮಾಡುವವನು ಕೂಡ ಆ ಸಂತರಿಗೆ ಶರಣಾಗಿ ಬಿಟ್ಟ. ಅಂತಹ ಒಂದು ಸಂತ ನಾಮದೇವರ ಜೀವನದಲ್ಲಿ ನಡೆದಿರುವಂತಹ ಘಟನೆಯನ್ನ ಈ ದಿವಸ ತಮಗೆ ತಿಳಿಸಬಯಸ್ತೇನೆ ಬಂಧುಗಳೇ. ಎಂದಿನಂತೆ ಒಂದು ದಿನ ಸಂತ ನಾಮದೇವರು ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಮನೆ ಕಡೆಗೆ ಬರ್ತಾ ಇದ್ರು. ಅವರನ್ನು ಕಂಡಂತಹ ಒಬ್ಬ ಪಠಾಣನು ತಾಂಬೂಲವನ್ನ ಅಂದ್ರೆ ಎಲಡಿಕೆಯನ್ನ ತಿಂದು ಬಾಯಿಯಲ್ಲಿ ಅಗಿದು ಅವರ ಮೇಲೆಯೇ ಉಗುಳಿದ. ಇದನ್ನು ಕಂಡಂತಹ ನಾಮದೇವರು ಪುನಃ ಸ್ನಾನ ಮಾಡಿಕೊಂಡು ಮತ್ತೆ ಮರಳಿ ಅದೇ ದಾರಿಗೆ ಬರ್ತಾರೆ. ಬಂದ ಕೂಡಲೇ ಮತ್ತೆ ಆ ಪಠಾಣ ಅವರ ಮೇಲೆಯೇ ಉಗಿತಾನೆ. ಸಂತರು ಏನು ಮಾತುಗಳನ್ನಾಡದೆ ಪುನಃ ಮತ್ತೆ ಗಂಗೆಯ ಬಳಿಗೆ ಹೋಗಿ ಸ್ನಾನವನ್ನ ಮಾಡಿಕೊಂಡು ಮತ್ತೆ ಮರಳಿ ಬರ್ತಾರೆ. ಪುನಃ ಆ ಅಜ್ಞಾನಿ, ಆ ಪಠಾಣ ತನ್ನ ನೀಚ ಕಾರ್ಯವನ್ನ ಹೀಗೆ ಮುಂದುವರಿಸ್ತಾನೆ. ಸಂತ ನಾಮದೇವರು ತನ್ನ ಕಾರ್ಯವನ್ನ ಪುನರಾವರ್ತನೆ ಮಾಡ್ತಾನೇ ಇದ್ರು. ಅಂದ್ರೆ ಅವನು ಎಷ್ಟು ಸಾರಿ ಅವರ ಮೇಲೆ ಉಗಿತಾನೋ ಅಷ್ಟು ಸಾರಿ ಹೋಗಿ ಸ್ನಾನವನ್ನ ಮಾಡಿಕೊಂಡು ಮೌನವಾಗಿ ಭಗವಂತನ ಸ್ಮರಣೆಯೊಂದಿಗೆ ಮರಳಿ ಬರ್ತಾ ಇದ್ರು. ಹೀಗೆ ಅನೇಕ ಸಲ ನಡೆದೋಯ್ತು. ಯಾಕೆಂದ್ರೆ ಸಂತ ನಾಮದೇವನ ಸಹನ ಶಕ್ತಿಯನ್ನ ಪರೀಕ್ಷೆ ಮಾಡುವ ಉದ್ದೇಶ ಆ ಪಠಾಣನದಾಗಿತ್ತು. ಏನೇ ಆಗ್ಲಿ, ನನ್ನ ಸಹನಶೀಲತೆಯನ್ನ ಮಾತ್ರ ನಾನು ಕಳೆದುಕೊಳ್ಳಬಾರದು ಅನ್ನುವಂತಹ ಛಲ ಸಂತ ನಾಮದೇವರದಾಗಿತ್ತು. ಅದೇನೇ ಆದ್ರೂ ಪರವಾಗಿಲ್ಲ, ಸಂತರನ್ನ ಸಿಟ್ಟಿಗೆಬ್ಬಿಸಬೇಕು ಅನ್ನೋದು ಆ ಪಠಾಣನದಾಗಿತ್ತು. ಕೊನೆಗೊಂದ್ಸಲ ಸಂತರ ಸಹನೆಯನ್ನ ಕಂಡಂತಹ ಆ ಮನುಷ್ಯ, ಆ ಪಠಾಣ, ಆ ಅಜ್ಞಾನಿ ತನ್ನ ಕಾರ್ಯಕ್ಕೆ ತಾನೇ ಬೇಸತ್ತ. ಅವನಿಗೆ ಆಶ್ಚರ್ಯವೂ ಆಯಿತು. ಇಷ್ಟು ಸಾರಿ ನಾನು ಎಂಜಿಲನ್ನ ಉಗಿದ್ರೂ ಕೂಡ ನಾಮದೇವರು ಒಂದು ಮಾತನ್ನು ಕೂಡ ನನಗೆ ಹೇಳಲಿಲ್ಲ, ನನಗೆ ಶಪಿಸಲೂ ಇಲ್ಲ.
ಮೌನವಾಗಿ ಮತ್ತೆ ಮತ್ತೆ ಸ್ನಾನಾದಿಗಳನ್ನ ಮಾಡಿಕೊಂಡು ಮರಳಿ ಬರ್ತಾ ಇದ್ದಾರೆ. ಇದನ್ನ ಕಂಡಂತಹ ಪಠಾಣನಿಗೆ ಪಶ್ಚಾತ್ತಾಪವಾಯಿತು. ತಾನು ಮಾಡಿದ್ದು ತಪ್ಪು ಅಂತ ಅವನಿಗೆ ಅರಿವಿಗೆ ಬಂತು. ಆಗ ಆ ಪಠಾಣನು ನಾಮದೇವರಿಗೆ ಶರಣಾಗ್ತಾನೆ. ಮಾಡಿದ ತಪ್ಪನ್ನ ಕ್ಷಮಿಸುವಂತೆ ಪ್ರಾರ್ಥನೆಯನ್ನ ಮಾಡ್ತಾನೆ. ಈ ಪ್ರಕಾರವಾಗಿ ಸಹನೆಯಿಂದ ಅನೇಕ ಅನೇಕ ಲಾಭಗಳಿವೆ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ತಿಳಿದುಕೊಳ್ಬೇಕು. ಶಾಂತಿ ಸಹನೆಗೆ ಇಡೀ ಜಗತ್ತೇ ತಲೆಬಾಗುತ್ತೆ. ಹಾಗಂತ ಎದುರುಗಡೆ ಬಂದು ಹಿಡ್ಕೊಂಡು ನಿಂತವ್ರಿಗೆ ಸಹನಶೀಲತೆಯನ್ನ ತೋರಿಸೋದಲ್ಲ ಬಂಧುಗಳೇ. ಸಮಯ ಸಂದರ್ಭಕ್ಕನುಸಾರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಿ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನೆಲ್ನ ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾ ಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.